ನಾನು ಮಾನ್ಯ ಜಿಲ್ಲಾಡಳಿತಕ್ಕೆ ಹಾಗೂ ಸರ್ಕಾರಕ್ಕೆ ನಾನು ಒಬ್ಬ ರೈತನ ಮಗನಾಗಿ ನನ್ನ ಒತ್ತಾಯ ಏನು ಅಂದ್ರೆ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಾಕಷ್ಟು ಹಣವನ್ನು ತಾವು ಬಿಡುಗಡೆ ಮಾಡ್ತೀರಿ. ಏನಾಗಿದೆ, ನೀವು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾರು ರೈತ ಕಣದಲ್ಲಿ ಒಕ್ಕಣೆ ಮಾಡ್ತಾರೆ ಅವನಿಗೆ ಕನಿಷ್ಠ ಒಂದು 5,000 ರಿಂದ 10,000 ರೂಪಾಯಿನ ನೀವು ಬಿಡುಗಡೆ ಮಾಡೋದೇ ಆದ್ರೆ ನಮ್ಮ ರೈತರು ಅವ್ರ ಕುಟುಂಬದ ಸದಸ್ಯರೊಡಗೂಡಿ ಅವ್ರು ಖಂಡಿತ ಅವ್ರ ಕಣವನ್ನು ನಿರ್ಮಾಣ ಮಾಡಿ ಅವರ ಜಮೀನಲ್ಲೇ ಒಕ್ಕಣೆ ಕಾರ್ಯವನ್ನು ಮಾಡ್ತಾರೆ. ಆಗ ನೀವು ಹೆಚ್ಚಿಗೆ ಅವ್ರಿಗೆ ಏನು ಬೇರೆ ಜಾಗೃತಿ ಮೂಡಿಸೋ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಯಾಕೆ ಅವ್ರಿಗೆ ಯಾವ ಆರ್ಥಿಕವಾಗಿ ತೊಂದರೆ ಆಗ್ತದೆ. ಇವತ್ತೊಬ್ಬ ಕಾರ್ಮಿಕನ, ಕೃಷಿ ಕಾರ್ಮಿಕನ ಕರ್ಕೊಂಡ್ಬರ್ಲಿಕ್ಕೆ ಕನಿಷ್ಠ 500 ರೂಪಾಯಿ ಕೊಡಬೇಕಾಗಿದೆ. ಮಾನ್ಯ ಮಂಜಣ್ಣವ್ರಿಗೂ ಕೂಡ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ, ಅಣ್ಣ ದಯಮಾಡಿ ತಾವು ಜಿಲ್ಲಾಡಳಿತದೊಂದಿಗೆ ತಾಲೂಕು ಆಡಳಿತದೊಂದಿಗೆ ತಾವು ಚರ್ಚೆಯನ್ನು ಮಾಡಿ, ಸರ್ಕಾರದಂತಲ್ಲಿ ಚರ್ಚೆಯನ್ನು ಮಾಡಿ ರೈತರು ಒಕ್ಕಣೆಯನ್ನು ಮಾಡ್ಲಿಕ್ಕೆ ತಾವು ಗೊತ್ತು, ನನಗೆ ಗೊತ್ತಿದೆ, ಕೃಷಿ ಮಾರುಕಟ್ಟೆ ಸಮಿತಿಯಿಂದ APMC ವತಿಯಿಂದ ಊರಿಗೊಂದು ಕಣ ಕೊಡುವಂತ ವ್ಯವಸ್ಥೆ ಆಗಿದೆ. ಅದೇನಾಗಿದೆ, ಪ್ರತಿ ಗ್ರಾಮದಲ್ಲೂ ಇಲ್ಲ ಅದು. ಅದು ಕೂಡ ಪ್ರತಿ ಗ್ರಾಮದಲ್ಲಿ ಅದಾದ್ರೂ ಕೂಡ ಎಷ್ಟೋ ಅನುಕೂಲ ಆಗುತ್ತೆ. ಅದು ಪ್ರತಿ ಗ್ರಾಮದಲ್ಲಿ ಇಲ್ಲ. ನಾನು ತಿಳಿದ ಮಟ್ಟಿಗೆ ಪಂಚಾಯತಿ ಕೇಂದ್ರಗಳಲ್ಲೂ ಬಹುಶಃ ಇಲ್ಲ. ನಂದು ಕೂಡ ಹರಿಹರಪುರ ಗ್ರಾಮ ಪಂಚಾಯತಿ ಕೇಂದ್ರದಲ್ಲಿ ಯಾವುದೇ ಸಾಮೂಹಿಕ ಕಣ ಕೂಡ ಇಲ್ಲ. ಸಾಧ್ಯವಾದ್ರೆ ಸಾಮೂಹಿಕ ಕಣ, ಇನ್ನೂ ಸಾಧ್ಯವಾದ್ರೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ರೈತರಿಗೆ ಅದನ್ನು ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ತಾ, ನಾವು ರೈತರ ಮಕ್ಕಳಾಗಿ ನಮ್ಗೆ ರೈತರ ಕಷ್ಟಗಳು ಸಂಕಷ್ಟಗಳು ನಮ್ಗೆ ಗೊತ್ತಿದೆ. ಹೌದು, ಇವತ್ತು ಕಾರ್ಮಿಕರ ಕೊರತೆ ಇದೆ, ಕಷ್ಟ ಇದೆ. ರೈತರು ಇವತ್ತು ಬೆಳೆ ಬೆಳೆಯೋದೇ ಕಷ್ಟ, ಕಟಾವು ಮಾಡೋದು ಇನ್ನೂ ಕಷ್ಟ ಇದೆ. ಆ ನಿಂತ ಸಂದರ್ಭದಲ್ಲಿ ಈ ಊರಿನ ಶ್ರೀನಿವಾಸ್ ಮತ್ತು ನಟೇಶ್ ಅವರು ಬಂದು ಕೇಳಿದಾಗ ಹೇಳಿದ್ರು, ಇಲ್ಲ ಸರ್, ಆ ಥರ ರಸ್ತೆಯಲ್ಲಿ ಮಾಡೋದ್ರಿಂದ ನಮ್ಮ ಆಹಾರ ಧಾನ್ಯಗಳು ಕೂಡ ಕಲುಷಿತ ಆಗ್ತದೆ, ಅಲ್ಲಿ ಪೆಟ್ರೋಲು ಡೀಸೆಲ್ ಅದೆಲ್ಲ ಬೀಳ್ತದೆ, ಟಾರ್ ಅಂಟ್ಕೊಳ್ತದೆ, ನಮ್ಮ ಧಾನ್ಯಗಳು ಹಾಳಾಗ್ತದೆ, ಮತ್ತೆ ಪೂರ್ಣ ನಾವು ಏನ್ ಬೆಳೆದಿದೀವೋ ಆಗ ಧಾನ್ಯವನ್ನು ನೀಟಾಗಿ ಒಕ್ಕಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಗಾಳಿಲಿ ಹೊರಟೋಗ್ಬಿಡ್ತದೆ ರಸ್ತೆನಲ್ಲಿ ಅದು. ಅದರಿಂದಾಗಿ ಸ್ವಲ್ಪ ಶ್ರಮ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಾವು ಯಾವಾಗಲೂ ಇವಾಗ ಅಲ್ಲ ಸರ್, ಪ್ರತಿ ವರ್ಷ ನಾವು ಕಣವನ್ನ ಮಾಡೇ ಒಕ್ಕಣೆಯನ್ನ ಮಾಡೋದು ಅಂತ ಹೇಳಿದಾಗ, ನಾವು ಅವ್ರನ್ನ ಮುಂಚಿತವಾಗಿ ಭೇಟಿ ಮಾಡಿದಾಗ ಅವರು ತುಂಬಾ ಸಂತೋಷ ಪಟ್ಟರು. ನಾವು ನಿಮ್ಮ ಕಣದಲ್ಲೇ ಬಂದು ಕಾರ್ಯಕ್ರಮ ಮಾಡ್ತೀವಿ ಅಂದಾಗ ನಮಗೆ ಒಪ್ಪಿಗೆನ ಸೂಚಿಸಿದ್ರು, ತುಂಬಾ ಸಂತೋಷ ಪಟ್ಟರು. ಬಹಳ ಇವೆಲ್ಲ ಧಾನ್ಯಗಳನ್ನ ತಂದು ಹಾಕಿ ರಾಶಿ ಪೂಜೆಯನ್ನ ಮಾಡ್ಲಿಕ್ಕೂ ಕೂಡ ಬಹಳ ನಮಗೆ ಸಹಕಾರವನ್ನು ಕೊಟ್ಟರು.